ಧರ್ಮಸ್ಥಳದಲ್ಲಿ ಅಸ್ಥಿ ಪಂಜರ ಹುಡುಕ್ತಾ ಇರುವ ಪ್ರಕರಣ. ನೂರಾರು ಶವಗಳನ್ನು, ಅತ್ಯಾಚಾರಕ್ಕೊಳಗಾದ ಯುವತಿಯರ ಶವಗಳನ್ನು ನಾನು ಹೂತಿದ್ದೇನೆ ಅಂತ ಅನಾಮಿಕ ದೂರುದಾರ ಬಂದಿದ್ದಾನೆ. ನೂರಾರು ಶವಗಳನ್ನು ಹೂಳಲಾಗಿದೆ ಅಂದರೆ ನೂರಾರು ನಾಪತ್ತೆ ಪ್ರಕರಣಗಳ ದಾಖಲಾಗಿರಬೇಕಾಗಿತ್ತು ಅನ್ನುವಂಥದ್ದು ತಾರ್ಕಿಕವಾಗಿ ಕೇಳಲಾಗ್ತಾ ಇರುವ ಪ್ರಶ್ನೆ. ಇಲ್ಲಿ ತನಕ ಕರೆಕ್ಟಾಗಿ ಎಫ್ ಐ ಆರ್ ಅಂತಾಗಿರೋದು ಇದು ಒಂದೇ. ಯಾವುದು? ಅನನ್ಯ ಭಟ್ ನಾಪತ್ತೆ ಪ್ರಕರಣ. ಸುಜಾತಾ ಭಟ್ ಅನ್ನುವಂಥವರು ಬಂದರು, ಏಕಾಏಕಿ ಬಂದಿದ್ದಲ್ಲ, ಜನವರಿಯಿಂದ ಅಲ್ಲಿ ಇಲ್ಲಿ ಯೂಟ್ಯೂಬ್ ಚಾನಲ್ಲು ಅಲ್ಲಿ ಇಲ್ಲಿ ಇವರ ಸಂದರ್ಶನಗಳು ಬರ್ತಾ ಇದ್ವು. ಅವು ಹೆಂಗೆ ಬರ್ತಿದ್ವು ಅನ್ನೋದರ ವಿವರಗಳನ್ನು ಕೊಡ್ತೀವಿ ಇನ್ನೇನು ನಾಳೆನೋ ನಾಡಿದ್ದು. ಹ್ಞೂ ಬಂದರು ಇವರು, ಕತೆ ಹೇಳಿದ್ರೊಂದು. ಎರಡು ಸಾವಿರದ ಮೂರನೇ ಇಸ್ವಿಯಲ್ಲಿ ನನ್ನ ಮಗಳು ಮೆಡಿಕಲ್ ಕಾಲೇಜಿನಲ್ಲಿ ಓದ್ತಾ ಇದ್ಲು ಮಣಿಪಾಲದಲ್ಲಿ. ತನ್ನ ಸ್ನೇಹಿತೆಯರ ಜೊತೆಗೆ ಧರ್ಮಸ್ಥಳಕ್ಕೆ ಬಂದಿದ್ಲು. ಏಕಾಏಕಿ ನಾಪತ್ತೆ ಆಗ್ಬಿಟ್ಲು. ಸ್ನೇಹಿತೆಯರು ನಂಗೆ ಫೋನ್ ಮಾಡಿ ಹೇಳಿದ್ರು, ನಾನು ಕೋಲ್ಕತ್ತಾದ ಸಿ ಬಿ ಐನಲ್ಲಿ ಸ್ಟೆನೋಗ್ರಾಫರ್ ಆಗಿ ವರ್ಕ್ ಮಾಡ್ತಾ ಇದ್ದಂಥವಳು ಸತ್ನೋ ಬಿದ್ನೋ ಅಂತ ಅಲ್ಲಿಂದ ಓಡಿ ಬಂದು ಮಗಳನ್ನು ಹುಡುಕಿದೆ. ಮಗಳ ಫೋಟೋ ತೋರಿಸಿದ್ರೆ ಈಕೆ ಬಿಳಿ ಬಟ್ಟೆ ಧರಿಸಿಕೊಂಡಿದ್ದ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನದ ಸಿಬ್ಬಂದಿ ಈಕೆಯನ್ನು ಕರ್ಕೊಂಡು ಹೋಗಿದ್ದು ನಾವು ನೋಡಿದ್ವಿ ಅಂತ ಜನ ಹೇಳಿದ್ರು. ನನ್ನ ಮಗಳನ್ನೇ ಮಗಳೆಲ್ಲಿದ್ದಾಳೆ ಅಂತ ಕೇಳಿಕೊಂಡು ವೀರೇಂದ್ರ ಹೆಗ್ಗಡೆ ಅವರ ಹತ್ರ, ಹರ್ಷೇಂದ್ರ ಹೆಗಡೆ ಅವರ ಹತ್ರ ಹೋದರೆ ನನ್ನನ್ನು ಬೈದು ಕಳಿಸ್ಬಿಟ್ರು. ಆ ನಂತರ ಧರ್ಮಸ್ಥಳ ದೇವಸ್ಥಾನದ ಸಿಬ್ಬಂದಿ ನನ್ನನ್ನು ಒಂದು ರೂಮಿಗೆ ಕರ್ಕೊಂಡೋಗಿ ಕೂಡ ಹಾಕಿ ಹೊಡೆದ್ರು. ಮೂರು ತಿಂಗಳು ನಾನು ಕೋಮಾದಲ್ಲಿದ್ದೆ. ಎಚ್ಚರ ಆದಾಗ ಬೆಂಗಳೂರಿನ ಆಸ್ಪತ್ರೆಯಲ್ಲಿದ್ದೆ. ಆವತ್ತಿನಿಂದ ಇವತ್ತಿನ ತನಕ ಮಗಳನ್ನು ಹುಡುಕ್ತಾನೇ ಇದ್ದೀನಿ ಅಂತಂದರು. ಸಹಜ ಇಂಥ ಪ್ರಕರಣದಲ್ಲಿ ಯಾರೇ ಆದರೂ ಕೇಳುವ ಮೊದಲ ಪ್ರಶ್ನೆ ನಿಮ್ಮ ಮಗಳದೊಂದು ಫೋಟೋ ಕೊಡಿ ಅಂತ. ಇಲ್ಲ. ಮೆಡಿಕಲ್ ಕಾಲೇಜಿನ ಅಡ್ಮಿಷನ್ ಏನಾದ್ರು ಡಾಕ್ಯುಮೆಂಟ್ಸ್ ಇದಾವ? ಇಲ್ಲ. P U C marks card ಇದೆಯಾ? ಇಲ್ಲ. S L C marks card ಇದೆಯಾ? ಇಲ್ಲ. ಪ್ರೈಮರಿ ಸ್ಕೂಲ್ ಓದಿದ್ದಕ್ಕಾದರೂ ಏನಾದರೂ ಇದೆಯಾ? ಇಲ್ಲ. ಬರ್ತ್ ಸರ್ಟಿಫಿಕೇಟ್ ಇದೆಯಾ? ಇಲ್ಲ. ಏನಾಯಿತು ಅಂದ್ರೆ ಮನೆಗೆ ಬೆಂಕಿ ಹತ್ತಿ ಎಲ್ಲ ಸುಟ್ಟು ಹೋಗ್ಬಿಟ್ಟಿದೆ ಅಂತ. ಸರಿ, ನಾವು ಹುಡುಕೊಂಡು ಮೆಡಿಕಲ್ ಕಾಲೇಜಿಗೆ ಹೋದ್ವಿ. ಎರಡು ಸಾವಿರದ ಒಂದರಲ್ಲಿ ನಿಮ್ಮಲ್ಲಿ Ananya Bhat, daughter of Anita Bhat ಏನಾದ್ರು ಅಡ್ಮಿಷನ್ ತಗೊಂಡಿದ್ರ ಅಂತ ಎರಡು ಸಾವಿರದ ಒಂದರ ದಾಖಲೆಯಲ್ಲೂ ಇಲ್ಲ. ಯಾಕೆ ಸುಮ್ಮನೆ ರಿಸ್ಕು ಅಂತ ನೈನ್ಟೀನ್ ನೈಂಟಿ ಏಯ್ಟಿಂದ ಟೂ ತೌಸಂಡ್ ಫೈವ್ ತನಕದ ದಾಖಲೆಗಳನ್ನು ಹುಡುಕಿ ನೋಡಿದ್ರು Ananya Bhat, daughter of Anil Bhat ಅನ್ನುವ ವಿದ್ಯಾರ್ಥಿನಿ ಮೆಡಿಕಲ್ ಕಾಲೇಜಿನಲ್ಲಿ ಇಲ್ಲ. ಇವ್ರು ಹೇಳಿದ್ದು ಮಣಿಪಾಲದ medical college. Manipal group of group of ಇನ್ಸ್ಟಿಟ್ಯೂಷನ್ಸದ್ದು ಎರಡು ಮೆಡಿಕಲ್ ಕಾಲೇಜ್ ಇದ್ದಾವೆ. ಒಂದು ಮಣಿಪಾಲದಲ್ಲಿ ಕಸ್ತೂರಿಬಾ ಮೆಡಿಕಲ್ ಕಾಲೇಜು, ಇನ್ನೊಂದು ಮಂಗಳೂರಿನಲ್ಲಿ ಕಸ್ತೂರಿಬಾ ಮೆಡಿಕಲ್ ಕಾಲೇಜು. ರಿಸ್ಕೇ ಬೇಡ ಅಂತ ಎರಡೂ ಕಾಲೇಜಿನಲ್ಲಿ ಹುಡುಕಿದ್ವಿ, ಎರಡು ಕಾಲೇಜಿನಲ್ಲೂ ಇಲ್ಲ. ಎರಡು ಸಾವಿರದ ಮೂರರಲ್ಲಿ ನಾನು ಸಿ ಬಿ ಐನಲ್ಲಿ ಸ್ಟೆನೋಗ್ರಾಫರ್ ಆಗಿದ್ದೆ ಅಂದರೆ ಇವರು. ಎರಡು ಸಾವಿರದ ಐದರಲ್ಲಿ we are S ತಗೊಂಡು ಬೆಂಗಳೂರಿಗೆ ವಾಪಸ್ ಬಂದೆ ಅಂತ. ಕಲ್ಕತ್ತಾ ಸಿ ಬಿ ಐನಲ್ಲಿ ಚೆಕ್ ಮಾಡಿದರೆ ಬರೀ ಕಲ್ಕತ್ತಾ ಅಲ್ಲ, ಪಶ್ಚಿಮ ಬಂಗಾಳದ ಸಿ ಬಿ ಐನಲ್ಲಿ ಸ್ವಾತಂತ್ರ್ಯ ಬಂದಾಗಿನಿಂದ ಇಲ್ಲಿ ತನಕ ಸುಜಾತಾ ಭಟ್ ಅನ್ನೋರು ಯಾರೂ ಕೆಲಸನೇ ಮಾಡಿಲ್ಲ ಅಂದ್ಬಿಟ್ರು. ಯಾರೂ ಕೆಲಸನೇ ಮಾಡಿಲ್ಲ.
ಮತ್ತಿದು ಏನಿದು ಕಥೆ ಅಂದರೆ, ಎರಡು ಸಾವಿರದ ಮೂರರಲ್ಲಿ ಸುಜಾತಾ ಭಟ್ ಅವರು ಶಿವಮೊಗ್ಗ ಜಿಲ್ಲೆ ರಿಪ್ಪನ್ಪೇಟೆಯಲ್ಲಿ ಪ್ರಭಾಕರ್ ಬಾಳಿಗ ಅನ್ನುವರ ಜೊತೆ ಲಿವಿಂಗ್ ಟುಗೆದರ್ ರಿಲೇಷನ್ಶಿಪ್ನಲ್ಲಿ ಇದ್ದಿದ್ದಕ್ಕೆ ದಾಖಲೆಗಳು ಸಿಕ್ಕು. ಪೇಪರ್ ಆರ್ಟಿಕಲ್ಗಳನ್ನು ತೋರಿಸಿದ್ವಿ ನಿಮಗೆ, ಶ್ವಾನಪ್ರೇಮಿ ದಂಪತಿ ಅಂತ. ಅದರಲ್ಲಿ ಮಕ್ಕಳಿಲ್ಲದ ಇವರಿಗೆ ನಾಯಿಗಳೇ ಮಕ್ಕಳು ಅಂತಿತ್ತು. ಮತ್ತು ಅನನ್ಯ ಭಟ್ ಮಗಳು ಎಲ್ಲಿಂದ ಬಂದ್ಲು? ಸಹಜವಾಗಲ್ವಾ ಪ್ರಶ್ನೆ ಬಂದದ್ದು. ಅನನ್ಯ ಭಟ್ ಅನ್ನುವ ಮಗಳಿದ್ರೆ ಮಕ್ಕಳಿಲ್ಲದ ದಂಪತಿಗೆ ನಾಯಿಗಳೇ ಮಕ್ಕಳು ಅಂತ ಆರ್ಟಿಕಲ್ ಬರೆಯೋದಕ್ಕೆ ಅವ್ರಿಗೆ ನಾಯಿ ಕಚ್ಚಿತ್ತ? ಬರೆದಿದ್ದಾರೆ ಎರಡೆರಡು ಪೇಪರ್ಗಳಲ್ಲಿ. ಸುಧಾವಾರ ಪತ್ರಿಕೆಯಲ್ಲಿ, ಇನ್ನೊಂದು ಕಮಲ ಮಾರ್ಗ ಅಂತ ನಾವು ಇದರಲ್ಲಿ ಎರಡೆರಡರಲ್ಲಿ ಬರೆದಿದ್ದಾರೆ. ಈ ರೀತಿ ದಾಖಲೆಗಳು ಬರ್ತಾ ಹೋದಾಗ ಸುಜಾತಾ ಭಟ್ ಅವರ ಮೇಲೆ ಒಂದು ಒತ್ತಡ ಕ್ರಿಯೇಟ್ ಆಯಿತು. ಅವರು ವಕೀಲರಿದ್ದಾರೆ ಒಬ್ಬರು, ಮಂಜುನಾಥ್ ಅಂತ. ಒಂದ್ಸಲ ಅವರು ಅವರ ಭೇಟಿಯ ಅವಕಾಶ ನನಗೂ ಸಿಗಬೇಕಾಗಿದೆ. ಇಲ್ಲಿದ್ದಾರೆ ನೋಡಿ, ಎನ್ ಮಂಜುನಾಥ್, ಸುಜಾತಾ ಭಟ್ ಪರ ವಕೀಲರು. ಅವರು ಕೂಡಿಸ್ಕೊಂಡು ಮಾತಾಡ್ತಾರೆ ಒಂದು ಸೋಫಾ ಮೇಲೆ. ಪೂರ್ತಿಯಾಗಿ ನೋಡಿದ್ರು ಒಂದ್ಸಲ, ಇಲ್ಲೇ ಫೋಟೋ ಬಿಡುಗಡೆ ಆಗೋದು.
ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ನಿಮ್ಗೆ ಗೊತ್ತಿರ್ಬೋದು, ಇವಾಗ ನಾ ಮೂರ್ನಾಲ್ಕು ದಿನದಿಂದ ತುಂಬ ಅದು ಇದು ಏನೇನೇನೇನೋ ಟಿವಿಲಿ ಬರ್ತಾ ಇದೆ. ಬಟ್ ನಾ ಎಲ್ಲದಕ್ಕೂ ನಿಮಗೆ ಕ್ಲಾರಿಫಿಕೇಶನ್ ಕೇಳಕ್ಕೆ ಬಂದಿಲ್ಲ. ಮೇಡಮ್, ಜನಗಳು ಕೇಳ್ತಾ ಇದ್ದಾರೆ ಅಥವಾ ಈಗ ಇದು ಕೇಳ್ತಾ ಇದ್ದಾರೆ, ಒಂದು ನಿಮ್ಮ ಮಗಳ ಬಗ್ಗೆ ಅದೊಂದು ಸ್ಟೋ ಅದು ಯಾರೋ ಈ ಮಗಳನ್ನ ಅನನ್ಯ ಭಟ್ಟನು ಇಲ್ಲ ಹಂಗೆ ಅಂತ. ನನ್ನೊಂದು ರಿಕ್ವೆಸ್ಟ್ ಅಂದರೆ ನೀವು ಆ ಫೋಟೋನ ಒಂದ್ಸರಿ ಪಬ್ಲಿಕ್ಕಿಗೆ ತೋರಿಸ್ಬೋದಾ ಅಂತ.
ಆಯಿತು, ತೋರಿಸ್ತೀನಿ, ತೋರಿಸಲ್ಲ ಅಂತ ಹೇಳಲ್ಲ. ಆದರೆ ನಾನು ತೋರಿಸಿದ್ರೆ ನನ್ನ ಮಗಳನ್ನ ವಾಪಸ್ ತಂದು ಕೊಡ್ತಾರಾ ಅನ್ನುವಂಥ ಒಂದು ಪ್ರಶ್ನೆ ಇದೆ ನನ್ನ ಹತ್ರ.
ಹ್ಞೂ
ಅವ್ರು ತಂದು ಕೊಡ್ತಾರಾದ್ರೆ ನಾನು ಪ್ಲೇ ಮಾಡ್ಬೋದು, ಅವ್ರು ತಂದು ಕೊಡಲ್ಲ.
ಓಕೆ ಓಕೆ
ಆದರೂ ನಾನು ಅವರ ಒಂದು ಇದ ನನ್ನ ಹಿತೈಷಿಗಳ ಮೇರೆಗೆ ನಾನು ಒಂದು ಫೋಟೋವನ್ನು ನಾನು ಕೊಡ್ತೀನಿ.
ಜನಗಳು. ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ನಿಮ್ಗೆ ಗೊತ್ತಿರ್ಬೋದು, ಇವಾಗ ನಾ ಮೂರ್ನಾಲ್ಕು ದಿನದಿಂದ ತುಂಬ ಅದು ಇದು ಏನೇನೇನೇನೋ ಟಿವಿಲಿ ಬರ್ತಾ ಇದೆ. ಬಟ್ ನಾ ಎಲ್ಲದಕ್ಕೂ ನಿಮಗೆ ಕ್ಲಾರಿಫಿಕೇಶನ್ ಕೇಳಕ್ಕೆ ಬಂದಿಲ್ಲ. ಮೇಡಮ್, ಜನಗಳು ಕೇಳ್ತಾ ಇದ್ದಾರೆ ಅಥವಾ ಈಗ ಇದು ಕೇಳ್ತಾ ಇದ್ದಾರೆ, ಒಂದು ನಿಮ್ಮ ಮಗಳ ಬಗ್ಗೆ ಅದೊಂದು ಸ್ಟೋ ಅದು ಯಾರೋ ಈ ಮಗಳನ್ನ ಅನನ್ಯ ಭಟ್ಟನು ಇಲ್ಲ ಹಂಗೆ ಅಂತ. ನನ್ನೊಂದು ರಿಕ್ವೆಸ್ಟ್ ಅಂದರೆ ನೀವು ಆ ಫೋಟೋನ ಒಂದ್ಸರಿ ಪಬ್ಲಿಕ್ಕಿಗೆ ತೋರಿಸ್ಬೋದಾ ಅಂತ.
ಆಯಿತು, ತೋರಿಸ್ತೀನಿ, ತೋರಿಸಲ್ಲ ಅಂತ ಹೇಳಲ್ಲ. ಆದರೆ ನಾನು ತೋರಿಸಿದ್ರೆ ನನ್ನ ಮಗಳನ್ನ ವಾಪಸ್ ತಂದು ಕೊಡ್ತಾರಾ ಅನ್ನುವಂಥ ಒಂದು ಪ್ರಶ್ನೆ ಇದೆ ನನ್ನ ಹತ್ರ.
ಹ್ಞೂ
ಅವ್ರು ತಂದು ಕೊಡ್ತಾರಾದ್ರೆ ನಾನು ಪ್ಲೇ ಮಾಡ್ಬೋದು, ಅವ್ರು ತಂದು ಕೊಡಲ್ಲ.
ಓಕೆ ಓಕೆ
ಆದರೂ ನಾನು ಅವರ ಒಂದು ಇದ ನನ್ನ ಹಿತೈಷಿಗಳ ಮೇರೆಗೆ ನಾನು ಒಂದು ಫೋಟೋವನ್ನು ನಾನು ಕೊಡ್ತೀನಿ.
ಜನಗಳು.
ಹಿಂಗಂದು ತೋರಿಸ್ತಾರೆ ಅವ್ರಿಗೆ ಫೋಟೋನ. ಸುಜಾತಾ ಭಟ್ ಅನ್ನುವ ಈ ವೃದ್ಧೆಯ ಫೋಟೋ ತೋರಿಸ್ತಾರೆ, ಒಂದು ಪಾಸ್ಪೋರ್ಟ್ ಸೈಜಿನ ಫೋಟೋ. ಫೋಟೋ ಬರಲಿ, ಅದು ಇದೆ.
ಬಂತಲ್ಲ ಫೋಟೋ. ಓ, ನಮಗೆ ನೋಡ್ರಿ ಚಾಲೆಂಜ್ ಮಾಡಿದ್ರಿ ಸುಜಾತಾ ಭಟ್ ಅವರಿಗೆ, ಫೋಟೋ ತೋರಿಸು ಫೋಟೋ ತೋರಿಸು ಅಂತ ತೋರಿಸಿದ್ದಾರೆ, ಈಗೇನಂತೀರಿ ಅಂತ. ಈ ಒಂದೇನಾದರೂ ಸವಾಲು ಬಂದಾಗ ಖುಷಿ ಆಗುತ್ತೆ, ಹುಡುಕೊಂಡು ಹೋಗ್ಬೇಕಿದ್ದಾರೆ ಹಿನ್ನೆಲೆ ಹುಡುಕೊಂಡು ಹೋದ್ವಿ. ಉತ್ತರ ಸಿಗೋದಕ್ಕೇನು ಬಹಳ ಹೊತ್ತು ಬೇಕಾಗಲಿಲ್ಲ. ನೈನ್ಟೀನ್ ನೈಂಟಿ ಏಯ್ಟಿಂದ ಟೂ ಥೌಸಂಡ್ ತ್ರೀ ಮಧ್ಯದಲ್ಲಿ ಶಿವಮೊಗ್ಗದ ರಿಪ್ಪನ್ಪೇಟೆಯ ಯಾವ ಮನೆಯಲ್ಲಿ ಯಾರ ಜೊತೆ ಸುಜಾತಾ ಭಟ್ ಅವರು ಇದ್ದರು, ಅವ್ರ ಮನೇಲಿ ಎಷ್ಟು ನಾಯಿ ಇತ್ತು ಅಂತ ಹೇಳೋರು ನಮಗೆ ಸಿಗ್ತಾರೆ ಅಂದರೆ ಈ ಫೋಟೋ ರಹಸ್ಯ ಬಯಲಾಗೋದಿಲ್ವೇ? ಟೂ ಥೌಸಂಡ್ ಫೈವ್ನಲ್ಲಿ we are S ತಗೊಂಡು ಕಲ್ಕತ್ತಾದಿಂದ ನಾನು ಬೆಂಗಳೂರಿಗೆ ಬಂದು ರಂಗಪ್ರಸಾದ ಎನ್ನುವವರ ಜೊತೆ ಲಿವಿಂಗ್ ಟುಗೆದರ್ ರಿಲೇಷನ್ಶಿಪ್ನಲ್ಲಿ ಇದ್ದೆ ಅಂತ ಒಂದು ಯೂಟ್ಯೂಬ್ ಚಾನಲ್ಗೆ ಸುಜಾತಾ ಭಟ್ ಅವ್ರದ್ದು ಸ್ಟೇಟ್ಮೆಂಟ್ ಇದೆ. ಟೂ ಥೌಸಂಡ್ ಫೈವ್ಗೆ ಈ ಹೆಣ್ಣು ಮಗಳು ಬೆಂಗಳೂರಿಗೆ ಬಂದದ್ದು ಹೌದು, ಕಲ್ಕತ್ತಾದಿಂದ ಅಲ್ಲ, ರಿಪ್ಪನ್ಪೇಟೆಯಿಂದ. ರಿಪ್ಪನ್ಪೇಟೆಯಿಂದ ರಂಗಪ್ರಸಾದ್ ಅವರ ಜೊತೆಗೆ ಲಿವಿಂಗ್ ಇನ್ ರಿಲೇಷನ್ಶಿಪ್ ಅದು ಸತ್ಯನೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.